Hi guys, ಹೇಗಿದ್ರೆ ಎಲ್ಲರೂ? ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಯಾರಿಗೆಲ್ಲ ಪೋಸ್ಟರ್ ನೋಡಿ ಗೊತ್ತಾಗಿರ್ಬೋದು, ಸೊ ಫಾರ್ಟಿ ಫೈವ್ ಮೂವಿಯ ಒಂದು ಹೊಸ ಸಾಂಗ್ ರಿಲೀಸ್ ಆಗಿದೆ. ಸೊ ಅರ್ಜುನ್ ಜನ್ಯ ಅವರ ಒಂದು ಅದ್ಭುತವಾದ ಮ್ಯೂಸಿಕ್ಕು ಮತ್ತು ನಮ್ಮ ಶಿವಣ್ಣ, ಉಪೇಂದ್ರ ಮತ್ತು ರಾಜ್ ಬಿ ಶೆಟ್ಟಿ ಅವರ ಅದ್ಭುತ ಒಂದು ಡ್ಯಾನ್ಸ್ ಜೊತೆಗೆ ಮೂಡಿ ಬಂದಂಥ ಈ ಸಾಂಗ್ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ, ಸಾಂಗ್ ಲಿಂಕ್ ಕೂಡ ನಾನು ಈ ಚಾನಲ್ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಸಾಂಗ್ ಬಗ್ಗೆ. ಸೊ ಈ ಸಾಂಗ್ ಬಂದ್ಬಿಟ್ಟು ಫಾರ್ಟಿ ಫೈವ್ the movie ನಿಂದ ಬಂದಿರುವ ಮಾಸ್ ಎನರ್ಜಿ ಹಾಡು. ಸೊ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್, ಡಾಕ್ಟರ್ ಶಿವರಾಜ್ ಕುಮಾರ್ ಮತ್ತು ಉಪೇಂದ್ರ ಸರ್ ಮತ್ತು ರಾಜ್ ಬಿ ಶೆಟ್ಟಿ ಅವರ ಕಾಂಬಿನೇಷನ್ ಅಲ್ಲಿ ಮೂಡಿ ಬರುವಂತ ಈ ಸಾಂಗು ಅದ್ಭುತ ಮತ್ತೆ ಹೊಸ ಲೆವೆಲ್ ಕೊಟ್ಟಿದೆ, ಹೊಸ ಎನರ್ಜೆಟಿಕ್ ಆಗಿ ಕೂಡ ಮೂಡಿ ಬಂದಿದೆ ಅಂತಾನು ಹೇಳ್ಬೋದು. ಕುರಿತು ನನ್ನ ಅಭಿಪ್ರಾಯ ಹಂಚಿಕೊಂಡಿದ್ದೇನೆ. ಮತ್ತೆ ಈ ಸಾಂಗು ಯಾರಿಗೆಲ್ಲ ಇಷ್ಟ ಆಗಿದೆ ಕಮೆಂಟಲ್ಲಿ ತಿಳಿಸಿ, ಈ ಸಾಂಗ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಸೊ ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಮತ್ತೆ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವರು ಮತ್ತೆ ರಾಜ್ ಬಿ ಶೆಟ್ಟಿ ಅವರ ಈ ಕಾಂಬಿನೇಷನ್ ಅಲ್ಲಿ ಬಂದಂತ ಈ ಸಾಂಗು, ವಿಡಿಯೋ ಸಾಂಗು ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸೊ ನಾವು ಇದನ್ನ ಕೇಳ್ತಿರುವಾಗ ಒಂದು ಎನರ್ಜಿ ಬರ್ತದೆ. ಮತ್ತೆ ಶಿವಣ್ಣ ಅವರ ಈ ಅರವತ್ತು ಪ್ಲಸ್ ಏಜಿನಲ್ಲಿ ಈ ಎನರ್ಜಿಲಿ ಅವರು ಡ್ಯಾನ್ಸ್ ಆಗಲಿ, ಅವರ ಕೋರಿ ಮತ್ತೆ ಪರ್ಫಾರ್ಮೆನ್ಸ್ ಆಗಲಿ ಎಲ್ಲೂ ಕೂಡ ಕಡಿಮೆನೇ ಆಗಿಲ್ಲ. ಸಾಂಗ್ ಈ ರೇಂಜಲ್ಲಿ ಇರ್ಬೇಕಂದ್ರೆ ಸೊ ಮತ್ತೆ ಬರುವಂತ ಸಿನಿಮಾ ಯಾವ ರೇಟ್ ರೇಂಜಲ್ಲಿ ಇರಬಹುದು, ನಿಮಗೆ ನಿಮಗೆಲ್ಲ ಏನ್ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.